ಎಲ್ಲದಕ್ಕೂ ರುಚಿ ಕೊಡಲು ಉಪ್ಪು ಬೇಕು, ಆದರೆ ಉಪ್ಪೇ ಸಪ್ಪೆ ಆದರೆ ಅದಕ್ಕೆ ರುಚಿ ಕೊಡಲು ಯಾವುದೇ ಪದಾರ್ಥ ಇಲ್ಲ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಬದುಕು ಮತ್ತು ಉಳಿತಾಯ ಅನ್ನತಕ್ಕಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೀವಿ. ಈ ವಿಷಯದ ಬಗೆಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಡೋದಕ್ಕಾಗಿ ನಮ್ಮ ಜೊತೆಗೆ ಆರ್ಥಿಕ ತಜ್ಞರಾಗಿರುವಂತಹ ಗೌರವಾನ್ವಿತ ರೇಖಾ ಅವರಿದ್ದಾರೆ. ಬನ್ನಿ, ರೇಖಾ ಮೇಡಮ್ ಅನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Madam, ಮುಖ್ಯವಾಗಿ ಬದುಕಿನಲ್ಲಿ ಉಳಿತಾಯ ಅಂತ ಹೇಳಿ ಬಂದಾಗ ಎಲ್ಲರೂ ಅವರ ಜೀವನದಲ್ಲಿ ಉಳಿತಾಯ ಮಾಡಬೇಕು ಅನ್ನುವಂತಹ ವಿಷಯ. ಇಲ್ಲಿ ಒಬ್ಬ ವ್ಯಕ್ತಿ ಬದುಕಿನಲ್ಲಿ ಉಳಿತಾಯವನ್ನ ಮಾಡುವಂತಹ ಅನಿವಾರ್ಯತೆ ಏನು ಅಂತ?
ಬದುಕಿಗೆ ಉಳಿತಾಯ ಅನಿವಾರ್ಯ ಯಾಕೆ ಅಂತ ಹೇಳಿದ್ರೆ, ನಮ್ಮ ಬದುಕು, ನಮ್ಮ ಜೀವನ ಚಕ್ರ ಗೊತ್ತಿದೆ ಅಲ್ವಾ? ಸೊ ಹುಟ್ಟಿನಿಂದ ಸಾಯುವವರೆಗೆ, ಹುಟ್ಟಿದಾಗ ಕೂಡ ಖರ್ಚಿರ್ತದೆ, ಸಾಯುವಾಗ ಕೂಡ ಅವರ ಅಂತ್ಯ ಸಂಸ್ಕಾರಕ್ಕೆ ಖರ್ಚಿರ್ತದೆ. ಸೊ ಹುಟ್ಟಿನಿಂದ ಸಾಯುವವರೆಗೆ ಖರ್ಚು ಇರ್ತಾ ಹೋಗುವಾಗ ನಿಮಗೆ ದುಡಿಯುವ ಶಕ್ತಿ ಇರುವಾಗ ದುಡಿಮೆ ಹಣದಲ್ಲಿ ಮಾಡ್ತೀರಾ. ದುಡಿಯುವ ಶಕ್ತಿ ಕುಂದಿದ ನಂತರ ಕೂಡ ನಮಗೆ ಖರ್ಚಿರ್ತದೆ. ಅದರಲ್ಲೂ ಆವಾಗ ಖರ್ಚು ಸ್ವಲ್ಪ ಹೆಚ್ಚೇ ಆಗ್ತದೆ. ಸೊ ಉದಾಹರಣೆಗೆ ಔಷಧಿಯ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಇದಕ್ಕೆಲ್ಲ ನಮಗೆ ಬೇಕು ಅನ್ನುವಾಗ ನಾವು ದುಡಿಯುವ ಸಮಯದಲ್ಲಿ ಉಳಿತಾಯ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನಾವು ಜೀವನ ಚಕ್ರ ಅಂತ ಹೇಳುವಾಗ RBIನವರು ಎಷ್ಟು ಚಂದ ಹೇಳಿದಾರೆ ನಮಗೆ ಅಂತ ಹೇಳಿದ್ರೆ, ಈ ಜೀವನ ಚಕ್ರದಲ್ಲಿ ಹುಟ್ಟಿನಿಂದ ಹಿಡಿದು ಸಾಯುವವರೆಗೆ ನಮಗೆ ಆಹಾರದ ಬೇಸಿಕ್ ನೆಸೆಸಿಟೀಸ್ ಅಂತ ಏನು ಹೇಳ್ತೀವಿ, ಊಟ, ವಸ್ತ್ರ ಮತ್ತು ಮನೆ ಅಲ್ಲದೆ ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಇರ್ಬೋದು, ಅವರ ಮದುವೆಗಾಗಿ ಇರ್ಬೋದು, ಇವೆಲ್ಲ ಮಾಡುವಾಗ ನಮ್ಮ ಶಕ್ತಿ ಕುಂದಿದ ನಂತರ ನಮ್ಮ ಕಾಯಿಲೆಗಾಗಿ ಇರ್ಬೋದು, ನಮ್ಮ ವೃದ್ಧಾಪ್ಯಕ್ಕಾಗಿ ಇರ್ಬೋದು. ಸೊ ಈ ಎಲ್ಲ ಖರ್ಚುಗಳಿಗೆ ನಮಗೆ ಉಳಿತಾಯವನ್ನು ನಾವು ಮಾಡ್ಕೊಳ್ಳೇಬೇಕು. ಭವಿಷ್ಯಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಉಳಿತಾಯ ಮಾಡ್ತಕ್ಕಂಥದ್ದು ಬಹಳ ಅಗತ್ಯ.
ಮ್ಯಾಮ್, ನೀವು ಹೇಳಿದ್ದು ಸರಿಯಾಗಿದೆ. ಈಗ ಉಳಿತಾಯವನ್ನ ಮಾಡಬೇಕು. ಹಾಗಿದ್ರೆ ನನ್ನ ಮುಂದಿನ ಪ್ರಶ್ನೆ ಏನಂದ್ರೆ, ಉಳಿತಾಯವನ್ನ ಮಾಡೋನು ಯಾರು? ಆರ್ಥಿಕವಾಗಿ ಆತ ಸಬಲನಾಗಿದ್ದಾಗ, ಅಥವಾ ನನ್ನ ವೇತನ ಉಳಿತಾಯ ಮಾಡುವಷ್ಟರ ಮಟ್ಟಿಗೆ ಇದೆ, ಅಥವಾ ನನ್ನ ವೇತನ ಉಳಿತಾಯ ಮಾಡುವಷ್ಟರ ಮಟ್ಟಿಗೆ ಇಲ್ಲ, ಹಾಗಾಗಿ ನಾನು ಉಳಿತಾಯ ಮಾಡ್ತಿಲ್ಲ ಅಂತ ನಾನು ತಗೊಳ್ಬಹುದಾ? ಅಥವಾ ಉಳಿತಾಯ ಮಾಡುವಂತ ಹಂತದ ವೇತನ ಇದ್ದಾಗ ಮಾತ್ರ ಉಳಿತಾಯವನ್ನು ಮಾಡ್ಬೇಕಾ ಅನ್ನುವಂಥದ್ದು?
ಇಲ್ಲ, ಖಂಡಿತ ಇಲ್ಲ. ಉಳಿತಾಯ ನಿಮ್ಮ ವೇತನಕ್ಕೂ ನಾವು ಮಾಡ್ತಕ್ಕಂಥ ಉಳಿತಾಯಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾವು ಕೇಳಿರೋ ಹಾಗೆ ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ ಅಂತ ಹೇಳ್ತೀವಿ. ಸೊ ನಿಮ್ಮ ಆದಾಯ ಎಷ್ಟಿದೆ, ಆಕ್ಚುಲಿ ಆರ್ಥಿಕ ಸಾಕ್ಷರತೆ ಹೇಗಪ್ಪ ಅಂತ ಹೇಳಿದ್ರೆ, ಟೈಲರ್ ಮೇಡ್ ಅಂತ ಹೇಳ್ತೀವಿ, ಅಂದ್ರೆ ನಮ್ಮ ಅಳತೆಯ ಬಟ್ಟೆಯನ್ನ ನಮಗಷ್ಟೇ ಸೂಟ್ ಆಗತ್ತಲ್ಲ, ಹಾಗೆ ನಾವು ಆರ್ಥಿಕ ಸಾಕ್ಷರತೆಯನ್ನ ಕೊಡುವಾಗ ಕೂಡ ಆ ಕುಟುಂಬದ ಆದಾಯ ಎಷ್ಟಿದೆ, ಖರ್ಚು ಎಷ್ಟಿದೆ, ಅದಕ್ಕೆ ತಕ್ಕಂತೆ ನಾವು ಅವರಿಗೆ ಆರ್ಥಿಕ ಸಾಕ್ಷರತೆಯನ್ನ ಕೊಡ್ಬೇಕಾಗತ್ತೆ. ಸೊ ನಿಮ್ಮ ವೇತನ ಎಷ್ಟೇ ಇರಲಿ, ಕೊನೆ ಪಕ್ಷ 10% ಅನ್ನಾದ್ರೂ ನಾವು ಉಳಿತಾಯ ಮಾಡ್ಬೇಕು. ನಾರ್ಮಲಿ ಸಾಮಾನ್ಯ ಜನ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಉಳಿತಾಯ ಅಂದ್ರೆ ಬಂದ ಆದಾಯದಲ್ಲಿ ಖರ್ಚೆಲ್ಲಾಗಿ ಉಳಿತಾ ಅದನ್ನ ಮಾತ್ರ ಉಳಿತಾಯ ಅಂತ ಹೇಳ್ತಾರೆ. ಅಂದ್ರೆ ಉಳಿತಾಯ is equal to ಆದಾಯ ಮೈನಸ್ ಖರ್ಚು ಅಂದಿದ್ದಾರೆ. ಅದು ಖಂಡಿತ ತಪ್ಪು. ನನ್ನ ಹತ್ರ ನನ್ಗೆ 100 ರೂಪಾಯಿ ಸಂಬಳ ಇದೆ ಅಂದ್ರೆ ಅದ್ರಲ್ಲಿ 10 ರೂಪಾಯಿ ಮೊದಲು ಉಳಿತಾಯಕ್ಕೆ ತೆಗೆದಿಡ್ಬೇಕು, ಇನ್ 90 ರೂಪಾಯಿ ಅಷ್ಟೇ ನಾನು ಖರ್ಚು ಮಾಡ್ಲಿಕ್ಕೆ ನನ್ನ ಬಜೆಟ್ ಅನ್ನ ಮಾಡ್ಬೇಕು. ಸೊ ನಾವು ಬಜೆಟ್ ಮಾಡಿ ಖರ್ಚು ಮಾಡಬೇಕು. ಆ ಬಜೆಟಿನಲ್ಲಿ ನಮ್ಮ ಉಳಿತಾಯ ಕಂಪಲ್ಸರಿಯಾಗಿರ್ಬೇಕು. ನಮ್ಮ ವೇತನ ಎಷ್ಟೇ ಇರಲಿ, ನಮ್ಮ ಆದಾಯದ ಮೂಲ ಏನೇ ಇರಲಿ, ನಾವು ಉಳಿತಾಯವನ್ನಂತೂ ಕಡ್ಡಾಯವಾಗಿ ಮಾಡಲೇಬೇಕು.
ಮ್ಯಾಮ್, ಈಗ ಉಳಿತಾಯ ಮಾಡಬೇಕು ಅಂತ ನೀವು ತಿಳಿಸ್ಕೊಟ್ರಿ. ಮುಂದಕ್ಕೆ ಹೋಗಿ ನಾವು ನೋಡೋದಾದ್ರೆ ಉಳಿತಾಯ ಮಾಡುವ ರೀತಿ ಯಾವುದು ಅಂಡ್ ಎಲ್ಲೆಲ್ಲಿ ಉಳಿತಾಯವನ್ನ ಮಾಡಬೇಕು ಅಂತ?
ಉಳಿತಾಯ ಮಾಡುವ ರೀತಿ ಅಂತ ಹೇಳುವಾಗ ನಾನು ನಿಮಗೆ ಕೆಲವೊಂದು ಇದನ್ನ ಹೇಳ್ಬೇಕಂತ ಹೇಳಿದ್ರೆ, ಮೂಲ ಅಂಶಗಳನ್ನ ಹೇಳ್ಬೇಕಂತ ಹೇಳಿದ್ರೆ, ಎಲ್ಲಿ ಉಳಿತಾಯ ಮಾಡ್ತೀವಿ ನನ್ನ ಅಂದ್ರೆ ಹೇಗೆ ಉಳಿತಾಯ ಮಾಡಬೇಕು ಅನ್ನೋದಕ್ಕೆ ನಾನು ಹೇಳಿದ್ದೀನಿ 10% ಅಂತ. ಆ 10% ಕೂಡ ನೀವು ಬರೀ ಹಣದ ಉಳಿತಾಯ ಅಂತ ತಲೆಯಲ್ಲಿ ಯೋಚನೆ ಮಾಡ್ದೇನೇನೆ ಆ ಉಳಿತಾಯದಲ್ಲಿ ನಾವು ಖರ್ಚನ್ನ ಕಡಿಮೆ ಮಾಡ್ಕೊಳ್ಳೋದು ಕೂಡ ಒಂದು ಅಂಶವನ್ನ ನೆನಪಿನಲ್ಲಿಟ್ಕೋಬೇಕು. ಅದ್ರ ಜೊತೆಗೆ ಕಷ್ಟಪಟ್ಟು ನಾವು ಗಳಿಸಿದ ಈ ಹಣನ ಉಳಿತಾಯ ಮಾಡುವಾಗ 3 ಅಂಶವನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಅದರಲ್ಲಿ ಮೊದಲನೇದು ಸುರಕ್ಷತೆ, ನಾವಿಟ್ಟಂತ ಹಣ ಸುರಕ್ಷಿತವಾಗಿ ಇರಬೇಕು. ಎರಡನೇದು ಬರ್ತಾ ನಮ್ಗೆ ಬೇಕು ಅಂದಾಗ ಆ ಹಣ ಸಿಗ್ಬೇಕು. ಒಂದು ಲಾಂಗ್ ಪೀರಿಯಡಿಗೆ ಎಲ್ಲೋ ಇನ್ವೆಸ್ಟ್ ಮಾಡಿದೆ, ಒಂದಷ್ಟು ಚಿನ್ನ ತೆಗೆದು ಇಟ್ಬಿಟ್ಟೆ ಅಥವಾ ಒಂದು ಲ್ಯಾಂಡ್ ತೆಗೆದು ಇಟ್ಬಿಟ್ಟೆ ಅಂದಾಗ ನನಗೆ ಬೇಕು ಅಂದಾಗ ಅದು ಲಿಕ್ವಿಡೇಟ್ ಮಾಡೋದು ಕಷ್ಟ ಆಗುತ್ತೆ. ನಾವು ಇಂಗ್ಲೀಷ್ನಲ್ಲಿ ಹೇಳುವಾಗ ಸೇಫ್ಟಿ ಲಿಕ್ವಿಡಿಟಿ ಅಂತ ಹೇಳ್ತೀವಿ. ಸೊ ಲಿಕ್ವಿಡಿಟಿ ನಮಗೆ ಬೇಕಾದಾಗ ಸಿಗೋ ಹಾಗೆ ನೋಡ್ಕೊಳ್ಳೋದು ಅಷ್ಟೇ ಪ್ರಮುಖ. ಅದ್ರ ಜೊತೆಗೆ ರಿಟರ್ನ್ಸ್, ಸೊ ಬಡ್ಡಿಯ ದರ ಎಷ್ಟಿದೆ, ನಾನು ಬ್ಯಾಂಕಲ್ಲಿ ಇಲ್ಲಿ ಇಟ್ಟರೆ ಎಷ್ಟು ಬಡ್ಡಿ ಬರ್ತದೆ, ಪೋಸ್ಟ್ ಆಫೀಸ್ನಲ್ಲಿ ಇಟ್ಟರೆ ಎಷ್ಟು ಬಡ್ಡಿ ಬರ್ತದೆ, ಯಾಕೆಂದರೆ ನಾವು ಲೆಕ್ಕಾಚಾರ ಹಾಕಿ ಕೂಡ ಇಟ್ಟಂಥ ಹಣಕ್ಕೆ ನನಗೆ ಒಳ್ಳೆ ರಿಟರ್ನ್ಸು ಬರಬೇಕು, ರಿಸ್ಕು ನಾನು ತಗೊಳ್ಳೋಷ್ಟ್ರ ಮಟ್ಟಿಗೆ ಇದೆಯಾ. ಈಗ ನನಗೆ 1 ಲಕ್ಷ ಸಂಬಳ ಬರೋದಾದ್ರೆ ನಾನು 20,000ದವರೆಗೆ ನನ್ನ ತಿಂಗಳಲ್ಲಿ ರಿಸ್ಕ್ ತೊಗೊಳಕ್ಕೆ ನಾನು ಯೋಚನೆ ಮಾಡಬೇಕಾಗಿಲ್ಲ. So I can invest 20,000 in share market. So share ಮಾರ್ಕೆಟಲ್ಲಿ ಆಗ್ಬೋದು, ಮ್ಯೂಚುವಲ್ ಫಂಡಲ್ಲಿ ಆಗ್ಬೋದು, ಬೇರೆ ಕಡೆ ಇನ್ವೆಸ್ಟ್ ಮಾಡ್ಬೋದು. ಬಟ್ ನನಗೆ ಬರ್ತಿರೋ ಸಂಬಳನೇ 25,000ರಿಂದ 30,000 ಅಂದಾಗ ನನ್ನ ರಿಸ್ಕ್ ನಾನು ಎಷ್ಟು ಮಟ್ಟಿಗೆ ತೊಗೊಳ್ಬೋದು ಅಂತ ನೋಡುವಾಗ ನನಗೆ ಬ್ಯಾಂಕ್ ಡಿಪಾಸಿಟ್ ಒಳ್ಳೆಯದು, ಪೋಸ್ಟ್ ಆಫೀಸ್ ಡಿಪಾಸಿಟ್ ಒಳ್ಳೆಯದು. ಸೊ ಗೋಲ್ಡಲ್ಲಿ ಹಾಕಿ ಆ ಗೋಲ್ಡನ್ನು ಈವನ್ ಅದನ್ನು ಆರ್ನಮೆಂಟಲ್ ರೂಪಕ್ಕಿಂತ ಕಾಯಿನ್ ರೂಪದಲ್ಲಿ ಬ್ಯಾಂಕ್ ಲಾಕರಲ್ಲಿ ಇಟ್ಟರೆ ಗೋಲ್ಡ್ ಬೆಲೆ ಜಾಸ್ತಿ ಆಗ್ಬೋದು. ಸೊ ನಾನು ಹೇಗೆ ಇನ್ವೆಸ್ಟ್ ಮಾಡ್ಬೇಕನ್ನೋದನ್ನು ಕೂಡ ನಾವು ಪ್ಲ್ಯಾನ್ ಮಾಡಬೇಕಾಗ್ತದೆ, ಯಾವುದನ್ನ ಬೇಗ ಉಪಯೋಗ್ಸಕ್ಕೆ ಬರ್ತದೆ. ಈಗ ನಾನು ಸಪೋಸ್ ಮಕ್ಕಳ ಎಜುಕೇಶನ್ ಅಂತ ಹೋಗುವಾಗ ಮಕ್ಕಳು 6ನೇ ಕ್ಲಾಸ್ನಲ್ಲಿದ್ದರೆ ನೀವು ಲಾಂಗ್ ಟರ್ಮಲ್ಲಿ ಗೌರ್ಮೆಂಟ್ ಬಾಂಡ್ಸಲ್ಲಾಗಲಿ ಆ ಥರ ಇನ್ವೆಸ್ಟ್ ಮಾಡಿದ್ರೆ ಅವರು ಹೈಸ್ಕೂಲಿಗೆ ಕಾಲೇಜಿಗೆ ಬರೋ ಅಷ್ಟೊತ್ತಿಗೆ ನೀವು ಎನ್ಕ್ಯಾಶ್ ಮಾಡ್ಲಿಕ್ಕೆ ಆಗ್ತದೆ. ನಾವು ಮಗ PUCಯಲ್ಲಿ ಇರುವಾಗ ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಿಮಗೆ ರಿಟರ್ನ್ ಯಾವಾಗ ಬೇಕು, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ ಮತ್ತು ಎಷ್ಟು ಸೆಕ್ಯೂರ್ ಆಗಿದೆ. ಚಿಟ್ ಫಂಡ್ಗಳಲ್ಲೆಲ್ಲ ಜಾಸ್ತಿ ಸಿಕ್ಬಿಡುತ್ತೆ, ಬಡ್ಡಿ ದರ ಜಾಸ್ತಿ ಅಂತ ಹೇಳ್ಬಿಟ್ಟು ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ಅದಕ್ಕೂ ಕೂಡ RBIನವ್ರದ್ದು ಬಹಳ ಒಳ್ಳೆಯ ಪೋಸ್ಟರ್ಗಳಿವೆ.
ಸೊ ಇಲ್ಲಿ ಹೇಳ್ತಾ ಹೋಗ್ತಾರೆ ನೋಡಿ. ಸಾಮಾನ್ಯವಾಗಿ ನಾವೇನ್ ಮಾಡ್ತೇವೆ, ಹಣದ ಇದನ್ನ ಚೈನ್ ಬಗ್ಗೆ ಬಹಳ ಮಾತಾಡ್ತಾರೆ. ಈಗ ಸ್ಪೆಷಲಿ ಹೆಣ್ಮಕ್ಳಿಗೆ ಅಟ್ರಾಕ್ಟ್ ಮಾಡ್ಲಿಕ್ಕೆ ನೀವು ಇನ್ನಿಬ್ಬರನ್ನ ಇಲ್ಲಿ ಪರಿಚಯ ಮಾಡಿಸ್ಕೊಟ್ರೆ ನಿಮ್ಗೊಂದು ಛತ್ರಿ ಕೊಡ್ತೀವಿ, ನಿಮ್ಗೆ ಗೋಲ್ಡ್ ಕಾಯಿನ್ ಕೊಡ್ತೀವಿ, ನಿಮ್ಗೆ ಬೆಳ್ಳಿದ್ ಕೊಡ್ತೀವಿ, ಏನೇನೋ ಒಂದಷ್ಟು ಹೇಳ್ತಾರೆ. ಸೊ ಅದು ಛತ್ರಿ ಹೋಗ್ತಾ ಹೋಗ್ತಾ ಅವರೇ ಛತ್ರಿ ಆಗುವಂತ ಪ್ರಸಂಗ ಕೂಡ ಬರ್ತವೆ. ಹಾಗಾಗಿ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ, ಹಣದ ಚೈನ್ ಸೇರ್ಕೊಳ್ಳೋ ಮುಂಚೆ ನೀವು ತೊಂದರೆ ಈಡು ಮಾಡುತ್ತೆ ನಿಮ್ಗೆ ಆ ಚೈನ್ ಅಂತ ಯೋಚನೆ ಮಾಡಿ. ಯಾಕೆಂದ್ರೆ ನಾನು ಇಬ್ರನ್ನ ಮಾಡಿರ್ತೀನಿ, ಆ ಇಬ್ರು ಇನ್ನಾಲ್ಕು ಜನ ಅಂತ ಹೋಗುವಾಗ ಸಾಧ್ಯ ಇದೆಯಾ ಯೋಚನೆ ಮಾಡ್ಬೇಕು. ಸ್ಪೆಷಲಿ ಇತ್ತೀಚೆಗೆ ಇದು ಬಹಳ ನಡೀತಾ ಇದೆ. ಈವನ್ ಎಷ್ಟೊಂದು ಮೆಡಿಸನ್ ಬಗ್ಗೆ ಇರ್ಬೋದು, ಬಹಳಷ್ಟು ಚೈನ್ಗಳು ನಡೀತಾ ಇದೆ. ಸೊ ಇದ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಾಗೇನೆ ನಾವು ಬಡ್ಡಿ ದರಕ್ಕೆ ನಾ ಹೇಳಿದೆ ರಿಟರ್ನ್ಸ್ ಬಗ್ಗೆ ನಾವು ನೋಡ್ಬೇಕು ಅಂತ. ಅತಿ ಹೆಚ್ಚು ರಿಟರ್ನ್ ಅಂದ ತಕ್ಷಣ ಅದು ಖಂಡಿತ ನಾವು ಯೋಚನೆ ಮಾಡಬೇಕು. ಆ ಸಂಸ್ಥೆಗಳಲ್ಲಿ ಉಳಿತಾಯ ಮಾಡುವಾಗ ಯೋಚನೆ ಮಾಡಬೇಕು, ಅತಿ ಆಸೆ ಪಡಬಾರ್ದು, ಯಾಕೆಂದ್ರೆ ಹಣ ಯಾವತ್ತೂ ಮರದಲ್ಲಿ ಬಿಡೋದಿಲ್ಲ ಅಂತ. ಅದನ್ನ ನೆಕ್ಸ್ಟ್ ಬರ್ತಾ ಕೆಲವೊಂದು ಕಂಪನಿಯಲ್ಲಿ ನೋಂದಾಯಿತ ಅಲ್ಲದ, ಸೊ ಇಲ್ಲಿ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಕ್ಕೆ ಇಷ್ಟಪಡ್ತೀನಿ. ಸರ್ಕಾರದಿಂದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಿದೆ ಅದು ಹಣಕಾಸು ಸಂಸ್ಥೆಗಳಿಗೆ ಒಂದು ಲೈಸೆನ್ಸ್ ಅನ್ನ ಇದ್ದಾಗ ಮಾತ್ರ, ಅಲ್ಲಿ ನೋಂದಣಿ ಆದಾಗ ಮಾತ್ರ ನಿಮಗೆ ಆ ನೋಂದಾಯಿತ ಸಂಸ್ಥೆಗಳು ಒಂದು ಇನ್ಶೂರೆನ್ಸ್ ಹಣವನ್ನ ಕಟ್ತವೆ. ಡಿಪಾಸಿಟ್ ಕ್ರೆಡಿಟ್ ಇನ್ಶೂರೆನ್ಸ್ ಗ್ಯಾರಂಟಿ ಅಂತ ಹೇಳ್ತೀವಿ, DICGC ಅಂತ ಹೇಳ್ತೀವಿ. ಸೊ ಪ್ರತಿ ಬ್ಯಾಂಕಿನವರು ತಮ್ಮಲ್ಲಿರ್ತಕ್ಕಂತಹ ಅಷ್ಟು ಸಾಲಕ್ಕೆ, ತಮ್ಮಲ್ಲಿರ್ತಕ್ಕಂಥ ಅಷ್ಟು ಉಳಿತಾಯಕ್ಕೆ ಒಂದು ಇನ್ಶೂರೆನ್ಸ್ ಮೊತ್ತವನ್ನ ಕಟ್ತಾರೆ. ಹಾಗೆ ಕಟ್ಟಿದಾಗ ಆ ಬ್ಯಾಂಕ್ ದಿವಾಳಿ ಆದ್ರು ಅಥವಾ ಆ ಬ್ರಾಂಚ್ ಮುಚ್ಚೋದ್ರು, ಉದಾಹರಣೆಗೆ ಸೂರತ್ತಲ್ಲಿ ಭೂಕಂಪ ಬಂದಾಗ ಬ್ಯಾಂಕಿನ ಇಡೀ ಇಡೀ ಲಾಕರೇ ಒಳಗೆ ಹೋಗಿ ಸೇರ್ತಲ್ವ, ಅಂತ ಸಂದರ್ಭಗಳಲ್ಲಿ ಅಲ್ಲಿ ತೊಡಗಿಸಿರ್ತಕ್ಕಂಥ ಹಣದಲ್ಲಿ ತೊಡಗಿಸಿದ್ದಾಗ್ಲಿ ಅಥವಾ ಲಾಕರಲ್ಲಿ ಇಟ್ಟದ್ದಾಗ್ಲಿ ಯಾವುದೂ ಕೂಡ ಕಸ್ಟಮರ್ಸ್ಗೆ ತೊಂದರೆ ಆಗಲ್ಲ, ಗ್ರಾಹಕನಿಗೆ ತೊಂದರೆ ಆಗಲ್ಲ. ಯಾಕೆಂದ್ರೆ ಇನ್ಶೂರೆನ್ಸ್ ಕಂಪನಿಯಿಂದ ಅವರು ಉಳಿಸಿದ ಹಣಕ್ಕೆ 5 ಲಕ್ಷದವರೆಗೆ ಕೊಡ್ಲಿಕ್ಕೆ ವ್ಯವಸ್ಥೆ ಇದೆ. ಸೊ ಹಾಗಾಗಿ ನೋಂದಾಯಿತ ಸಂಸ್ಥೆಯಲ್ಲಿ ಮಾತ್ರ ನಾವು ಹಣವನ್ನ ತೊಡಗಿಸ್ಬೇಕು. ಓಕೆ, ಸೊ ಸ್ಪೆಷಲಿ ಇದು ತುಂಬಾ ನಡೀತಾ ಇದೆ ಚಿಟ್ ಫಂಡ್ ಅಂತ ಹೇಳ್ಬಿಟ್ಟು. ಒಂದು ಸಣ್ಣದಾಗಿ ಯೋಚನೆ ಮಾಡೋಣ, ಚೀಟಿಯಲ್ಲಿ ಹಾಕೋರು ಯಾರು? ನಮಗೆ ಪರಿಚಯ ಇರೋ 10 ಜನವೇ. ಯಾರೋ ಎಮರ್ಜೆನ್ಸಿ ಇರುತ್ತೆ ಅಂತ ಕಡಿಮೆ ಜಾಸ್ತಿ ದುಡ್ಡನ್ನ ಇಲ್ಲಿ ಬಿಟ್ಬಿಟ್ಟು ಕಡಿಮೆ ದುಡ್ಡನ್ನ ಎತ್ಕೊಂಡು ಹೋಗ್ತಾರೆ. ದುಡ್ಡು ಹೊರಗಿಂದ ಎಲ್ಲಾರು ಬರುತ್ತಾ? ಸೊ ನಮ್ಮ ಸ್ನೇಹಿತರುಗಳಿಗೆ ನಾವು ಮೋಸ ಮಾಡ್ತೀವಿ, ನಾವೇ ಒಬ್ರು ದುಡ್ಡು ಒಬ್ರು ಎತ್ಕೊಳ್ತೀವಿ ವಿನಃ ಹೊರಗಿಂದ ಎಲ್ಲೂ ಅಲ್ಲಿ ದುಡ್ಡು ಬರೋದಿಲ್ಲ. ಅದರಿಂದ ದಯವಿಟ್ಟು ಚೀಟಿ ವ್ಯವಹಾರ ಮಾಡೋದನ್ನ ಎಷ್ಟು ಬೇಗ ನಿಲ್ಲಿಸ್ತೀರೋ ಅಷ್ಟು ಭವಿಷ್ಯತ್ತಿಗೆ ಒಳ್ಳೇದಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮತ್ತೊಮ್ಮೆ ಹೇಳ್ತಾ ಇರ್ತಕ್ಕಂಥದ್ದು, ಕಠಿಣ ಪರಿಶ್ರಮದ ಹಣವನ್ನ ಡಿಪಾಸಿಟ್ ಮಾಡ್ಬೇಕಾದ್ರೆ ಎರಡೆರಡು ಸಲ ಯೋಚನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೇನೇನೆ ಸಾಲ ಕೊಡ್ತೀವಿ ಅಂತ ಬರುವಾಗ ಕೂಡ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ನಿಜವಾಗಿ ಆ ಬಡ್ಡಿ ದರಕ್ಕೆ ಕೊಡ್ತಾರಾ ಅಂತ ಹೇಳಿ ನೋಡಿ ಯೋಚನೆ ಮಾಡಿ ನಂತರ ಅಂತಹ ಸಂಸ್ಥೆಗಳಲ್ಲಿ ಸಾಲವನ್ನ ಮಾಡ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾರೆ.
ಮ್ಯಾಮ್, ಇಷ್ಟೆಲ್ಲ ಹೇಳಿದ ನಂತರದಲ್ಲಿ ಎಲ್ಲ ರೀತಿಯ ಆದಾಯವನ್ನು ಒಬ್ಬ ವ್ಯಕ್ತಿ ಗಳಿಸ್ತಾನೆ.
ಹ್ಮ್
ತಾನು ಹುಟ್ಟಿನಿಂದ ಹಿಡಿದು ತಾನು ಯಾವಾಗ ವೃತ್ತಿ ಬದುಕನ್ನು ಆರಂಭಿಸ್ತಾನೆ ಆಗ ಆದಾಯ ಗಳಿಸ್ತಾನೆ, ಆತನ ಜವಾಬ್ದಾರಿಗಳನ್ನ ನಡೆಸ್ಕೊಂಡು ಹೋಗ್ತಾನೆ.
ಹ್ಮ್
ಮನೆ ಇರ್ಬೋದು, ಮಕ್ಕಳಿರ್ಬೋದು, ಕುಟುಂಬ ಇರ್ಬೋದು. ಒಂದು ಹಂತದಲ್ಲಿ ನಾವೇನ್ ಯೋಚನೆ ಮಾಡ್ತೀವಿ ಅಂದ್ರೆ ಎಲ್ಲ ನಮ್ಮ ಮಕ್ಕಳಿಗಲ್ವಾ ಅನ್ನುವ ಕಾರಣಕ್ಕೋಸ್ಕರ ಮಕ್ಕಳಿಗೆ ಎಲ್ಲವನ್ನ ಬರೆದು ಕೊಟ್ಟು ಬಿಡ್ತೀವಿ, ನಮ್ಮ ದುಡಿತದ ಎಲ್ಲ ಹಣವನ್ನ ಅವ್ರಿಗೋಸ್ಕರ ಹಾಕ್ತೀವಿ.
ನಿಮ್ಮ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ಹಣ ಅಂತ ಒಂದು ಮಿನಿಮಮ್ ಮೊತ್ತ, ಒಂದು ಸರಳ ಮೊತ್ತವನ್ನ ಎತ್ತಿಡುವಂತಹ ಅವಶ್ಯಕತೆ ಏನು ಅಂತ?
ಖಂಡಿತವಾಗಿ ಅವಶ್ಯಕತೆ ಇದೆ. ನಾವು ಯಾವುದೇ ವಯಸ್ಸಿನಲ್ಲಾಗಲಿ ಆರ್ಥಿಕವಾಗಿ ಸ್ವಾವಲಂಬಿಯಾಗಿರ್ಬೇಕಾಗಿರೋದು ಬಹಳ ಮುಖ್ಯ. ಇಲ್ಲಿ ನಾನು ನನ್ನ ಸ್ವಂತ ಉದಾಹರಣೆನೇ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂಚೆ ಬ್ಯಾಂಕ್ಗಳಲ್ಲಿ ಪೆನ್ಷನ್ ವ್ಯವಸ್ಥೆ ಇರಲಿಲ್ಲ, PF ಇರ್ತಿತ್ತು, ಹೆಚ್ಚು ಹೆಚ್ಚು ಹಣವನ್ನು ಒಟ್ಟಿಗೆ ಕೊಡ್ತಾ ಇದ್ರು, ಪ್ರಾವಿಡೆಂಟ್ ಫಂಡ್ ಅಂತ ಏನು ಹೇಳ್ತೀವಿ, ಭವಿಷ್ಯ ನಿಧಿ ಹಣ ಅಂತ. ಸೊ ಪೆನ್ಷನ್ನ ಇಂಟ್ರೊಡ್ಯೂಸ್ ಮಾಡಿದಾಗ ಆಪ್ಷನ್ ಬಂತು, ನೀವು ಇದೇನೇ ಸಿಸ್ಟಮಲ್ಲಿ ಮುಂದುವರಿಬೋದು, ಇಲ್ಲ ನೀವು ಪೆನ್ಷನ್ ಆಪ್ಟ್ ಮಾಡಿದ್ರೆ ಏನು ಎಂಪ್ಲಾಯರ್ ಕಡೆಯಿಂದ ನಿಮಗೆ ಕೊಡ್ತಾರಲ್ಲ ನೀವು ಹೂಡಿಕೆ ಮಾಡಿದಷ್ಟೇ ಹಣವನ್ನ ಅದು ಕೊಡಲ್ಲ ಅಂತ. ನಮ್ಮ ಇಡೀ ಬ್ರಾಂಚ್ನಲ್ಲಿದ್ದ 22 ಜನದಲ್ಲಿ ನಾನು ಒಬ್ಬಳೇ ಪೆನ್ಷನ್ ಆಪ್ಟ್ ಮಾಡಿದೆ. ಎಲ್ಲ ಹೇಳೋರು, ನಾವು ಅವಾಗ ಆ್ಯಕ್ಚುಲಿ ರೇಟ್ ಆಫ್ ಇಂಟ್ರೆಸ್ಟ್ 15% ಇತ್ತು ಡಿಪಾಸಿಟಿಗೆ. ನಮಗೆ ಬರೋ ದುಡ್ಡು 10 ಲಕ್ಷ 20 ಲಕ್ಷ ಇಟ್ಟರೆ ಎಷ್ಟು ಬಡ್ಡಿ ಬರುತ್ತೆ, ಬ್ಯಾಂಕಲ್ಲಿ ನಾವು ಸ್ಟೈಲಾಗಿ ಬಂದು ಕೂತ್ಕೊಂಡು ನಾವು ಬಡ್ಡಿ ತಗೊಳ್ಬೋದು. ನಾ ಹೇಳಿದೆ, ನಾವು ಆ ಇಡು ಗಂಟಿದೆ ಅಲ್ಲ, ಅದನ್ನ ಜೋಪಾನ ಮಾಡೋ ಆ ವಯಸ್ಸಿನಲ್ಲಿ ನಮಗೆ ಕೆಪಾಸಿಟಿ ಇಲ್ಲದೆ ಯಾರೋ ಒಬ್ರು ನಮಗೆ ಕೇಳಿದ್ರು ಅಂತ ಹಣ ಕೊಟ್ಟುಬಿಟ್ಟು ಇಡೀ ಹಣ ಕಳ್ಕೊಬೋದಲ್ವಾ. ಪೆನ್ಷನ್ ಹಣ ಆದ್ರೆ ಹಾಗಲ್ಲ, ತಿಂಗಳ ತಿಂಗಳ ಬರ್ತದೆ. ಸೊ ಯಾವುದೋ ಒಂದು ವೃದ್ಧಾಶ್ರಮದಲ್ಲಿ ಇದ್ರು ನನ್ನ ಊಟಕ್ಕೆ ನನ್ನ ಔಷಧಿಗೆ ಆಗತ್ತೆ ಅಂತ ತಮಾಷೆಯಾಗಿ ಹೇಳ್ತಾ ನಾನು ಒಬ್ಳು ಆಪ್ಟ್ ಮಾಡಿದ್ದೆ. ಬಟ್ ನೆಕ್ಸ್ಟ್ ಟೈಮ್ ಆಪ್ಟ್ ಮಾಡೋಕ್ಕೆ ಎಲ್ಲರೂ ಡಿಮಾಂಡ್ ಮಾಡಿ ತಗೊಂಡ್ರು ಅದನ್ನ ನೆಕ್ಸ್ಟ್ ಸೆಟ್ಲ್ಮೆಂಟಲ್ಲಿ. ಯಾಕೆ ಅಂದರೆ ಬಡ್ಡಿಯ ದರ ಏನಾಯಿತು, 15% ನಾವೀಗ ನೋಡ್ತಾ ಇದ್ದೀವಿ 6ರಿಂದ 7% ಸಿಗ್ತಾ ಇದೆ. ಸೊ ಅದು ನಾವು ನೆಚ್ಚಿಗೆ ಇಡ್ಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ನಾನು ಇಲ್ಲಿ ಮುಖ್ಯವಾಗಿ ಹೇಳಕ್ ಬಂದಿದ್ದೇನಂತ ಹೇಳಿದ್ರೆ, ನಮ್ಮದೇ ಆದ ವೈಯಕ್ತಿಕ ಹಣವನ್ನ ಖಂಡಿತವಾಗಿ ಉಳಿತಾಯ ಮಾಡ್ತಾ ಹೋಗ್ಬೇಕು. ನಮ್ಮ ಸ್ವಂತ ಖರ್ಚಿಗಾಗಿ ಸ್ವಾವಲಂಬಿಯಾಗಿ ಬದುಕಲಿಕ್ಕೋಸ್ಕರ ಖಂಡಿತ ಉಳಿತಾಯ ಮಾಡ್ಬೇಕಂತ ಹೇಳಿ.
ಮ್ಯಾಮ್, ಇಷ್ಟೆಲ್ಲ ಆದ್ಮೇಲೆ ಈ ಒಂದು ನಮ್ಮ ಚರ್ಚೆಯ ಕೊನೆಯ ಪ್ರಶ್ನೆಯನ್ನು ನಾನು ನಿಮ್ಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ಕಾರದಲ್ಲಿ ಉಳಿತಾಯವನ್ನ ಮಾಡೋದಕ್ಕಾಗಿ ಸರ್ಕಾರದ ಮೂಲಕ ಇರುವಂತ ಯಾವ ಯಾವ ಕಾರ್ಯಕ್ರಮಗಳಿದೆ, ತಾವು ಯಾವ ಕಾರ್ಯಕ್ರಮ ಚೆನ್ನಾಗಿದೆ ಅಂತ ಸಲಹೆ ಕೊಡ್ತೀರಿ?
ಇದು ನಿಜವಾಗ್ಲೂ ನನ್ನ ಫೀಲ್ಡಿನ ಬಹಳ ಒಳ್ಳೆ ಪ್ರಶ್ನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾವು ಪ್ರತಿ ಕಡೆಗೆ ಹೋದಾಗ ಸಾಮಾಜಿಕ ಭದ್ರತಾ ಯೋಜನೆಗಳು ಅಥವಾ ಸುರಕ್ಷಿತ ಯೋಜನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಬರ್ತೀವಿ. ಸೊ ಸಾಮಾಜಿಕ ಸುರಕ್ಷತಾ ಯೋಜನೆಗಳು ಇರೋದೇ ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಅಶಕ್ತರಿಗಾಗಿ ಇರ್ತಕ್ಕಂಥದ್ದು. ಸೊ ಯಾರು ತನ್ನ ದುಡಿಮೆಯನ್ನ ತಾನೇ ಮಾಡ್ಕೊಳಕ್ಕಾಗಲ್ಲ ಅಂಥವರಿಗೆ ಅನುಕೂಲ ಆಗ್ಲಿ ಅಂತಾನೆ ಇರ್ತಕ್ಕಂಥ ಯೋಜನೆಗಳು. ಅದರಲ್ಲೇ ನಾನು ಪ್ರಥಮವಾಗಿ ಪೆನ್ಷನ್ ಯೋಜನೆಗಳ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಅದರಲ್ಲೂ ಮುಖ್ಯವಾಗಿ ಪ್ರಥಮವಾಗಿ ಹೇಳ್ತಕ್ಕಂಥದ್ದು ನಾನು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಹೇಳ್ತೀವಿ, NPS ಅಂತ ಹೇಳ್ಬಿಟ್ಟು, ರಾಷ್ಟ್ರೀಯ ಪಿಂಚಣಿ ನಿಧಿ ಅಂತ. ಇದನ್ನ ಫಸ್ಟ್ ಯಾಕೆ ಹೇಳ್ತೀನಿ ಅಂದ್ರೆ, ಇದ್ರಲ್ಲಿ ನಿಮಗೆ ಏಜ್ ತುಂಬಾ ವಾಸ್ಟ್ ಆಪ್ಷನ್ ಇದೆ. ನಿಮಗೆ 18ರಿಂದ 70 ವರ್ಷದ ಒಳಗೆ ಕೂಡ ನೀವು ಉಳಿತಾಯ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇಲ್ಲಿ ಹೇಗೆ ಅಂದ್ರೆ 18ರಿಂದ 70 ವರ್ಷದವರು ಸ್ಕೀಮಿಗೆ ಸೇರುವಾಗ ನನ್ನ ರಿಟೈರ್ಮೆಂಟ್ ಏಜ್ ಏನು ಅಂತ ಅವ್ರು ಡಿಸೈಡ್ ಮಾಡಬೇಕು. ಉದಾಹರಣೆಗೆ ಒಂದು 35 ವರ್ಷದವ್ರು ಸೇರ್ತೀನಿ ಅಂದ್ರೆ ನನ್ಗೆ 60 ವರ್ಷನೋ ಅಥವಾ 65 ವರ್ಷನೋ ನಾನು ನಿವೃತ್ತಿ ವಯಸ್ಸು ಅಂತ ಆಯ್ಕೆ ಮಾಡಿದಾಗ ನಿಮ್ಮ ಯೋಜನೆಗೆ ಸೇರಿದಾಗಿಂದ ಆ ವಯಸ್ಸಿನವರೆಗೆ ಪ್ರತಿ ತಿಂಗಳು ನಿಮ್ಮ ಹತ್ರ ಗೊತ್ತಾದ ಮೊತ್ತವನ್ನ ನೀವು ಉಳಿತಾಯ ಮಾಡ್ತಾ ಹೋಗ್ತೀರಾ. ಸೊ ಉಳಿತಾಯ ಮಾಡ್ತಾ ಹೋದಾಗ ಆ ಹಣ ಒಂದು ಲಂಸಮ್ ಆಗಿ ಅಲ್ಲಿ ಸೇರಿದ ಮೇಲೆ ನೀವು ನಿವೃತ್ತಿಯ ವಯಸ್ಸನ್ನ ಆಯ್ಕೆ ಮಾಡ್ಕೊಂಡಿರ್ತೀರ. ಆವಾಗ ನಿಮ್ಗೆ ಕೇಳ್ತಾರೆ, ನೀವು ಉಳಿತಾಯ ಮಾಡಿದ ಹಣದಲ್ಲಿ ಸ್ವಲ್ಪ ಭಾಗ ಬೇಕು, 60% ವರೆಗೆ ನಾವು ವಿಡ್ರಾ ಮಾಡ್ಲಿಕ್ಕೂ ಆಪ್ಷನ್ ಇದೆ. ಇಲ್ಲ ನಾನು ಏನೂ ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ಫುಲ್ ಅಮೌಂಟಿಗೆ ಎಷ್ಟು ಪೆನ್ಷನ್ ಅಂತ ಹೇಳ್ತಾರೆ. ಸೊ ಪ್ರತಿ ತಿಂಗಳು ನಾವು ಯಾವ ಖಾತೆಯಿಂದ ಹಣ ಕಟ್ತಾ ಹೋಗಿರ್ತೀವೋ ಅದೇ ಖಾತೆಗೆ ನಮಗೆ ಪ್ರತಿ ತಿಂಗಳು ಪೆನ್ಷನ್ ಬರ್ತಾ ಹೋಗುತ್ತೆ. ಇದ್ರ ಜೊತೆಗೆ ಇಲ್ಲಿ ಇನ್ನೊಂದು ಅನುಕೂಲ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ನಾನು ಕಟ್ತಾ ಹೋಗುವಾಗ ಕೂಡ ನನಗೆ ಖರ್ಚಿನ ಅಗತ್ಯ ಬಿತ್ತ ಅಂತ ಹೇಳಿದ್ರೆ ಒಂದು ಟೆಂಪ್ರರಿ ವಿಡ್ರಾಲ್ ಅಥವಾ ಸಾಲದ ರೂಪದಲ್ಲಿ ಹಣ ತಗೊಂಡು ನಾನು ಕಡಿಮೆ ಬಡ್ಡಿ ದರದಲ್ಲಿ ವಾಪಸ್ ಕಟ್ಬೋದು. ಇಲ್ಲ ನನಗೆ ತುಂಬಾ ಅಗತ್ಯ ಇದೆ ಅಂದ್ರೆ ಕೆಲವೊಂದು ಕಾರಣಕ್ಕೆ ಪರ್ಮನೆಂಟ್ ವಿಡ್ರಾಲ್ ಕೂಡ ಕೊಡ್ತಾರೆ 50% ವರೆಗೆ. ಉದಾಹರಣೆಗೆ ನಮ್ಮ ಮನೆಯಲ್ಲಿ ಮದುವೆ ಇದೆ ಅಂತ ಹೇಳಿದಾಗ, ಮನೆ ಕಟ್ತಾ ಇದೀವಿ ಅಂತ ಹೇಳಿದಾಗ ಅಂತಹ ಉದ್ದೇಶಕ್ಕೆ ಪರ್ಮನೆಂಟ್ ವಿಡ್ರಾಲ್ ಕೂಡ ಮಾಡ್ಲಿಕ್ಕೆ NPS ಅಲ್ಲಿ ಆಪ್ಷನ್ ಇದೆ. ಅದೇ ಬೇರೆ ಎರಡು ಯೋಜನೆಗಳೇನಿದೆ ಪೆನ್ಷನ್ ಯೋಜನೆಗಳು, ಒಂದು ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ, ಇನ್ನೊಂದು ಅಟಲ್ ಪೆನ್ಷನ್ ಯೋಜನೆ ಅಂತ. ನಾವು ಶ್ರಮಯೋಗಿ ಮಾನ್ಧನ್ನಲ್ಲಿ ಲಾಭ ಪಡೀಲಿಕ್ಕೆ ಕಂಡೀಷನ್ಸ್ ಇದೆ. ನಮಗೆ ಮಾಸಿಕ ಆದಾಯ 15,000ವನ್ನ ಮೀರಬಾರದು. ಸೊ 15,000ದ ಒಳಗೆ ಮಾಸಿಕ ಆದಾಯ ಇರ್ತಕ್ಕಂಥವ್ರು 18 ವಯಸ್ಸಿನ ವ್ಯಕ್ತಿ ಪ್ರತಿ ತಿಂಗಳು 55 ರೂಪಾಯಿ ಕಟ್ಟಬೇಕು. ಅದೇ 40ನೇ ವಯಸ್ಸಿನಲ್ಲಿರೋರು, 40 ವರ್ಷ ದಾಟದ್ಮೇಲೆ ಇದನ್ನ ಮಾಡೋ ಹಾಗಿಲ್ಲ, 39 ಕಂಪ್ಲೀಟ್ ಆಗಿ 40ನೇ ವರ್ಷ ನಡೀತಾ ಇರೋರಾದ್ರೆ ಮಾಸಿಕ 200 ರೂಪಾಯಿನ ಅವ್ರು ಉಳಿತಾಯ ಮಾಡ್ತಾ ಹೋಗ್ಬೇಕು. ಸೊ ಅವ್ರಿಗೆ 60 ವರ್ಷ ಆಗೋವರೆಗೆ ಅವ್ರು ಉಳಿತಾಯನ ಮಾಡಬೇಕು. ನಂತರ ಅವ್ರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಪೆನ್ಷನ್ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನಾಮಿನಿನ ಕೊಡ್ಬೇಕಾದ್ರೆ ನಮ್ಗೆ NPS ಅಲ್ಲಾದ್ರೆ ನಾವು ಯಾರನ್ನೂ ನಾಮಿನಿ ಕೊಡ್ಬೋದು. ಆದ್ರೆ ಇಲ್ಲಿ ನಾಮಿನಿ ಕೊಡ್ಬೇಕಾದ್ರೆ ಹಸ್ಬೆಂಡ್ ಅಂಡ್ ವೈಫ್ ಅಂದ್ರೆ ದಂಪತಿಗಳು ಅಂತ ಏನ್ ಹೇಳ್ತೀವಿ, ಹಾಗೆ ಗಂಡ ಹೆಂಡತಿಗೆ ಕೊಡ್ಬೇಕು, ಹೆಂಡತಿ ಗಂಡನಿಗೆ ಕೊಡ್ಬೇಕು, ಗಂಡ ಹೆಂಡತಿ ಇಬ್ರು ಜೊತೆಯಲ್ಲಿ ಇದ್ದಾಗ. ಅದರ್ವೈಸ್ ಬೇರೆಯವ್ರನ್ನ ಕೊಡ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ನಾಮಿನಿ ಕೊಟ್ಟಾದ್ಮೇಲೆ ಯಾರು ಪೆನ್ಷನ್ ಮಾಡಿಸಿರ್ತಾರೆ, ಸಪೋಸ್ ಅವರು ಕಟ್ಟುತ್ತಾ ಇರ್ಬೇಕಾದ್ರೆ ಏನಾದ್ರೂ ತೊಂದರೆ ಆದ್ರೆ ನಾಮಿನಿಗೆ ಆಪ್ಷನ್ ಇರುತ್ತೆ, ಕಟ್ಟಿರೋ ಹಣ ಬಡ್ಡಿ ಸಮೇತ ವಾಪಸ್ ಪಡಿಬಹುದು. ಇಲ್ಲ ಒರಿಜಿನಲ್ ಏನು ಡೇಟ್ ಇತ್ತು ಅಲ್ಲಿವರೆಗೆ ನಾನು ಕಟ್ತಾ ಹೋಗ್ತೀನಿ ಅಂದ್ರೆ ಅವ್ರಿಗೆ ಪೆನ್ಷನ್ ಬರುತ್ತೆ, ಆದ್ರೆ 3,000 ಬರಲ್ಲ, 50%, 1,500 ಅವ್ರು ಇರೋವರೆಗೆ ಪೆನ್ಷನ್ ಬರುತ್ತೆ. ಇದು ಶ್ರಮಯೋಗಿ ಮಾನ್ಧನ್ ಯೋಜನೆ. ಇದರಲ್ಲಿ ರೈತರು ಎಲ್ಲರೂ 15,000ದ ಒಳಗ ಆದಾಯ ಇರೋರು ಯಾರೂ ಮಾಡಿಸ್ಬೋದು. ಅದರ ನಂತರ ಅಟಲ್ ಪೆನ್ಷನ್ ಯೋಜನೆಯಲ್ಲಿ ನಮಗೆ ಫಿಕ್ಸೆಡ್ ಪೆನ್ಷನ್ ಅಂತಲ್ಲ, ಅಲ್ಲಿ ನಮಗೆ ಆಪ್ಷನ್ ಇದೆ, 1,000, 2,000, 3,000, 4,000, 5,000 ಪೆನ್ಷನ್ ಬರೋ ಥರ. ಅಲ್ಲೂ ಕೂಡ ನೀವು 18 ವರ್ಷದವರಾಗಿ 1,000 ಪೆನ್ಷನ್ ಬೇಕಂದ್ರೆ 42 ರೂಪಾಯಿ ಕಟ್ತೀರಾ. 40ನೇ ವಯಸ್ಸಿನವರಾಗಿ 5,000 ರೂಪಾಯಿ ಪೆನ್ಷನ್ ಬೇಕಂದ್ರೆ 1,454, ಅಂದ್ರೆ ದಪ್ಪದಾಗ ನಾವು ಹೇಳ್ಬೇಕಂದ್ರೆ 40ರಿಂದ 1,500ವರೆಗೆ ಮಧ್ಯದಲ್ಲಿ ನಮ್ಮ ವಯಸ್ಸಿಗೆ ಆಧಾರವಾಗಿ ನಾವು ಪ್ರತಿ ತಿಂಗಳು ಕಟ್ತಾ ಹೋದ್ರೆ ನಮಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು ನಮಗೆ ಪೆನ್ಷನ್ ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ಇವೆರಡರಲ್ಲಿ ನಮಗೆ ಏಜ್ ರಿಸ್ಟ್ರಿಕ್ಷನ್ ಇದೆ, ನಾವು 40 ವರ್ಷದ ಒಳಗೆ ಮಾಡಿಸ್ಬೇಕು. NPS ಅಲ್ಲಿ ಆ ಕಂಡೀಷನ್ ಇಲ್ಲ. ಶ್ರಮಯೋಗಿ ಮಾನ್ಧನ್ನಲ್ಲಿ ನಾವು ಮಧ್ಯ ವಾಪಸ್ ತಗೊಳ್ಳೋ ಹಾಗೆ ಇಲ್ಲ, ಡೆತ್ ಆದರೆ ಮಾತ್ರ ಪೂರ್ತಿ ಹಣವನ್ನ ನಾಮಿನಿಗೆ ಕೊಡ್ತಾರೆ. ಅಟಲ್ ಪೆನ್ಷನಲ್ಲಿ ಹಂಗಲ್ಲ, ವಾಲಂಟರಿ ಎಕ್ಸಿಟ್ ಇದೆ. ನನಗೆ ಕಟ್ಟಕ್ಕಾಗ್ತಾ ಇಲ್ಲ, ನನಗೆ ಹಣದ ಅಗತ್ಯ ಇದೆ, ನಾನು ವಾಲಂಟರಿ ಎಕ್ಸಿಟ್ ಆಗಿ ನನ್ನ ಹಣವನ್ನು ನಾನು ಪಡ್ಕೊಳ್ಬೋದು. ಅದರ ಜೊತೆಗೆ ಪ್ರತಿ ವರ್ಷ ಏಪ್ರಿಲ್ನಲ್ಲಿ ಸಪೋಸ್ ನಾನು 1,000ಕ್ಕೆ ಮಾಡಿಸಿದ್ದೆ, ನಂದು ಆದಾಯ ಸ್ವಲ್ಪ ಚೆನ್ನಾಗಾಯಿತು, ನನಗೆ 5,000 ಪೆನ್ಷನಿಗೆ ಕಟ್ಟೋ ಕೆಪಾಸಿಟಿ ಬಂತಂದರೆ ನಾನು ಅವಾಗ ಚೇಂಜ್ ಮಾಡ್ಕೋಬೋದು. ಅಥವಾ 5,000ಕ್ಕೆ ಮಾಡಿದ್ದೆ ಕಡಿಮೆ ಮಾಡ್ಕೋಬೇಕು. ಸೊ ನಿಮಗೆ ಚೇಂಜ್ ಮಾಡಲಿಕ್ಕೆ ಏಪ್ರಿಲಲ್ಲಿ ಮಾತ್ರ ಅವಕಾಶ ಇರ್ತದೆ. ಸೊ ಇಲ್ಲೂ ಕೂಡ ನೀವು ಕಟ್ತಾ ಹೋದಾಗ ನಾಮಿನಿಗೆ ಮಾಡಿಸಿರೋದು ಡೆತ್ ಆದರೆ ನಾಮಿನಿಗೆ ಕಂಟಿನ್ಯೂ ಮಾಡ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ನಿಮಗೆ ಪೆನ್ಷನ್ 50% ಮಾಡಲ್ಲ. ಯಾರು ಮಾಡಿಸಿರೋರ್ಗೆ ಎಷ್ಟಿರುತ್ತೋ ನಾಮಿನಿಗೂ ಕೂಡ ಅಷ್ಟೇ ಪೆನ್ಷನ್ ಬರುತ್ತೆ. ಸೊ ನಾಮಿನಿಗೆ ಇನ್ನೊಂದು ಅವಕಾಶ ಏನಪ್ಪಾ ಅಂದ್ರೆ, ಪೆನ್ಷನ್ ತಗೊಳ್ತಾ ಇರೋ ಸಂದರ್ಭದಲ್ಲಿ ಮಾಡಿಸಿರೋ ವ್ಯಕ್ತಿ ಸತ್ತೋದ್ರೆ ನಾಮಿನಿಗೆ ಲಂಸಮ್ ಬೇಕಾ ಅಥವಾ ಪೆನ್ಷನ್ ತಗೊಳ್ತೀರಾ ಕೇಳ್ತಾರೆ. ಸಪೋಸ್ ಫಸ್ಟ್ ನಾಮಿನಿ ನಾನು ಪೆನ್ಷನ್ ತಗೊಳ್ತೀನಿ ಅಂದ್ರೆ ಅವ್ರ ಹತ್ರ ಸೆಕೆಂಡ್ ನಾಮಿನಿ ತಗೋತಾರೆ, ಅವ್ರಿರೋರ್ಗೆ ಪೆನ್ಷನ್ ಕೊಡ್ತಾರೆ. ಸೆಕೆಂಡ್ ನಾಮಿನಿಗೆ 1,000 ಮಾಡಿಸಿದ್ರೆ 1,70,000, 2,000 ಮಾಡಿಸಿದ್ರೆ 3,40,000, ಅದೇ ಥರ 5,000 ಮಾಡಿಸಿದ್ರೆ 8,50,000 ಲಂಸಮ್ ಹಣ ಸಿಕ್ಕತ್ತೆ. ಇದು ಒಂದು ಇಲ್ಲಿದೆ. ಸೊ ಇದ್ರ ನಂತರ ಬರ್ತಾ ನಾವು ಹೆಣ್ಣು ಮಕ್ಕಳಿಗೆ ಹೆಚ್ಚು ಉಳಿತಾಯ ಮಾಡಬೇಕು ಅಂತ ಹೇಳಿದಾಗ ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ. 0ರಿಂದ 10 ವರ್ಷದ ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ. ಅದೇ ತರ ಹೆಣ್ಮಕ್ಳಿಗೆ ಮಾತ್ರ ಇದೆಯಾ ಅಂದ್ರೆ ಇಲ್ಲ. NPS ಏನಿದೆ ಅದು NPS ವಾತ್ಸಲ್ಯ ಸ್ಕೀಮ್ನಲ್ಲಿ 18 ವರ್ಷದ ಒಳಗಿನ ಮಕ್ಕಳಿಗೆ ಕೂಡ ಪೇರೆಂಟ್ಸ್ ಮಕ್ಕಳ ಹೆಸರಲ್ಲಿ ಪೆನ್ಷನ್ ಅನ್ನ ಮಾಡ್ಬೋದು. ಅದು ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಕಳಾಗ್ಲಿ 18 ವರ್ಷದ ಒಳಗಿನ ಯಾರಿಗಾದ್ರೂ NPS ಅನ್ನ ಮಾಡಿಸ್ಬೋದು. ಸೊ ಪೆನ್ಷನ್ ಅಲ್ದೇನೆ ನಮಗೆ ಜನ್ಧನ್ ಯೋಜನೆ ಅಂತ ನಾವೆಲ್ಲರೂ ಸಾಮಾನ್ಯವಾಗಿ ಕೇಳಿದ್ವಿ. ಕೆಲವರು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತಾರೆ, ಕೆಲವರು ಮೋದಿ ಅಕೌಂಟ್ ಅಂತಾರೆ. ಸೊ ಆ ಖಾತೆಯಲ್ಲಿ ಬಂದಿದ್ದು ಕೂಡ ಸಾಮಾಜಿಕ ಸುರಕ್ಷತಾ ಯೋಜನೆಯಲ್ಲಿ ಅಲ್ಲಿ ನಾವು ಹಣವನ್ನ ತೊಡಗಿಸಿದವ್ರಿಗೆ ಮತ್ತೆ ಎಲ್ಲ ಬ್ಯಾಂಕ್ ಖಾತೆದಾರಿಗೆ ಒಂದೆರಡು ವಿಮಾ ಯೋಜನೆಗಳಿವೆ. ಮೊದಲನೇದು ಬರ್ತಾ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ. ಅಲ್ಲಿ ಇದು ಬರ್ತಾ ನಡೀತಕ್ಕಂಥ ವರ್ಷ ಅಂತ ಹೇಳಿದ್ರೆ ಜೂನ್ ಇಂದ ಹಿಡಿದು ಮುಂದಿನ ವರ್ಷ ಮೇ 31ರವರೆಗೆ ಈ ಸ್ಕೀಮ್ ನಡೀತಾ ಹೋಗ್ತದೆ. ಇದರಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಅಪಘಾತ ವಿಮೆ ಆಗಿದ್ದು ನಾವು ವಾರ್ಷಿಕ 20 ರೂಪಾಯಿ ಕಟ್ತೇವೆ. ಇದರ ಪ್ರೀಮಿಯಂ ಮೊತ್ತ ಬರ್ತಾ 2 ಲಕ್ಷ ರೂಪಾಯಿ. ಸೊ ಅಪಘಾತ ಕಾರಣದಿಂದಾಗಿ ಸಾವು ಅಥವಾ ಶಾಶ್ವತ ಅಂಗವಿಹೀನತೆ ಉಂಟಾದಲ್ಲಿ 2 ಲಕ್ಷದವರೆಗೆ ನಮಗೆ ವಿಮಾ ಮೊತ್ತ ಸಿಗ್ತದೆ. ಇದು ಮಾಡಿಸ್ಲಿಕ್ಕೆ ಬ್ಯಾಂಕ್ ಅಕೌಂಟು, ಆಧಾರ್ ಕಾರ್ಡ್ ಎರಡಿದ್ರೆ ಸಾಕು, ಎನ್ರೋಲ್ ಮಾಡಿಸ್ಬೋದು. ಒಂದ್ಸಲ ಎನ್ರೋಲ್ ಮಾಡಿಸಿದ್ಮೇಲೆ ಆಟೋಮ್ಯಾಟಿಕ್ ಆಗಿ ಪ್ರತಿ ವರ್ಷ ಮೇ ತಿಂಗಳ ಕೊನೆ ವಾರ ಅಥವಾ ಜೂನ್ ಮೊದಲನೇ ವಾರದಲ್ಲಿ ಅಮೌಂಟ್ ಕಟ್ಟಾಗುತ್ತೆ. ನಿಮ್ಮ ಅಕೌಂಟ್ ಆ ಸಂದರ್ಭದಲ್ಲಿ ಇನ್ಆಕ್ಟಿವ್ ಆಗಿದ್ರೆ ಅಥವಾ ಯಾವುದೇ ಕಾರಣಕ್ಕೆ ಬ್ಲಾಕ್ ಆಗಿದ್ರೆ, ಬ್ಯಾಲೆನ್ಸ್ ಇಲ್ಲದೆ ಇದ್ರೆ ಹೋಗಲ್ಲ. ಅಂತ ಸಂದರ್ಭದಲ್ಲಿ ನಾವು ಫ್ರೆಶ್ ಆಗಿ ಅಪ್ಲಿಕೇಶನ್ ಕೊಟ್ಟು ಎನ್ರೋಲ್ ಮಾಡಬೇಕು. ಹಣ ಹೋಗಿಲ್ಲ ಅಂದ್ರೆ ನೋಡಿಕೊಂಡು ಎನ್ರೋಲ್ ಮಾಡಬೇಕು. ಮತ್ತೆ ನಾವು ಕಟ್ಟಿದ ಹಣ ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ. ಆದರೆ ಸಾವು ಅಥವಾ ಶಾಶ್ವತ ಅಂಗವಿಹೀನತೆ ಆದಾಗ 2 ಲಕ್ಷದವರೆಗೆ ನಮಗೆ ಹಣ ಸಿಗುತ್ತೆ. ಸೊ ಇಲ್ಲಿ ಕ್ಲೈಮ್ ಮಾಡೋದು ಕೂಡ ಬಹಳ ಮುಖ್ಯ. ಯಾವುದೇ ಸಂದರ್ಭದಲ್ಲಿ ಶಾಶ್ವತ ಅಂಗವಿಹೀನತೆ ಅಥವಾ ಸಾವು ಉಂಟಾದಾಗ 30 ದಿನದ ಒಳಗಾಗಿ ನಾವು ಕ್ಲೈಮ್ ಫಾರಮ್ ಅನ್ನ ಬ್ಯಾಂಕಿಗೆ ತಲುಪಿಸೋದು ಬಹಳ ಮುಖ್ಯ. ನಮ್ಮ ಹತ್ರ ಯಾವುದೇ ದಾಖಲೆ ಇರಲಿ ಬಿಡ್ಲಿ, ಸಾವಾಗಿದೆ ಅಥವಾ ಪರ್ಮನೆಂಟ್ ಡಿಸಬಿಲಿಟಿ ಆಗಿದೆ, ಹಾಸ್ಪಿಟ್ಲಲ್ಲಿ ಇದ್ದೀನಿ, ಬಂದು ಏನು ಪ್ರೊಸೀಜರ್ ಇದೆ ಅದು ಮಾಡ್ತೀನಿ ಅಂತನಾದರೂ ಒಂದು ಲೆಟ್ರನ್ನು ಮ್ಯಾನೇಜರ್ಗೆ 30 ದಿನದ ಒಳಗಾಗಿ ಕೊಡಲೇಬೇಕು. ನಂತರ ನೀವು ಏನು ರಿಕ್ವೈರ್ಮೆಂಟ್ ಇದೆ, ರಿಕ್ವೈರ್ಮೆಂಟ್ ಏನು ಹೇಳುತ್ತೆ ಅಂದರೆ ಆಕ್ಸಿಡೆಂಟ್ ಏನಾಗಿದೆ ಅದಕ್ಕೊಂದು ಪ್ರೂಫ್. ನೀವು ಹೊರಗಡೆ ಆಕ್ಸಿಡೆಂಟ್ ಆಗಿದ್ರೆ ಪೊಲೀಸ್ ಕೇಸ್ ಆಗಿರುತ್ತೆ, FIR. ಕೆಲವೊಬ್ಬರು FIR ಮಾಡಿಲ್ಲದೆ ಇದ್ರು ಕೂಡ ಹಾಸ್ಪಿಟ್ಲ್ ಅಡ್ಮಿಟ್ ಆದಾಗ ಮೆಡಿಕಲ್ ಲೀಗಲ್ ಕೇಸ್ ಅಂತ MLC ಅಂತ ಹೇಳ್ತೀವಿ. ಸೊ ಅದಾದರೂ ಆಗ್ತದೆ. ಅದರ ನಂತರ ಡಾಕ್ಟರ್ ಸರ್ಟಿಫೈ ಮಾಡಬೇಕು, ಡೆತ್ ಆಗಿದ್ರೆ ಆಕ್ಸಿಡೆಂಟ್ ಕಾರಣದಿಂದನೇ ಡೆತ್ ಆಗಿದೆ ಅಂತ ಹೇಳಿ, ಡಿಸಬಿಲಿಟಿ ಆಗಿದ್ರೆ ಆಕ್ಸಿಡೆಂಟ್ ಕಾರಣದಿಂದ ಎಷ್ಟು ಪರ್ಸೆಂಟೇಜ್ ಡಿಸಬಿಲಿಟಿ ಆಗಿದೆ, ಸೊ ಡಾಕ್ಟರ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಸೊ ಡೆತ್ ಆದಲ್ಲಿ ನಾಮಿನಿಯ ಆಧಾರು, ನಾಮಿನಿಯ ಪಾಸ್ಬುಕ್ ಬೇಕಾಗ್ತದೆ. ಡಿಸಬಿಲಿಟಿ ಆದರೆ ಅವರೇ ಪಾರ್ಟಿ ಆಗಿರೋದ್ರಿಂದ ಡಿಸಬಿಲಿಟಿ ಸರ್ಟಿಫಿಕೇಟ್ ಡೇಟಿಂದ 30 ದಿನದ ಒಳಗಾಗಿ ಡಿಸಬಿಲಿಟಿ ಸರ್ಟಿಫಿಕೇಟು ಅವರದ್ದೇನೆ ಕ್ಲೈಮ್ ಫಾರಮನ್ನು ಕೊಟ್ಟರೆ ನಡೀತದೆ. ಇದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ನಂತರದಲ್ಲಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಬರ್ತಾ ವರ್ಷಕ್ಕೆ 436 ರೂಪಾಯಿ ಕಟ್ಟಬೇಕು. ಇದು ಬರ್ತಾ ಜೀವ ವಿಮೆ. ಇದಕ್ಕೆ ಅಪಘಾತದ ಕಾರಣ ಬೇಕಂತಿಲ್ಲ, ಸ್ವಾಭಾವಿಕ ಕಾರಣದಿಂದ ಕೂಡ ಶಾಶ್ವತ ಅಂಗವಿಹೀನತೆ ಅಥವಾ ಸಾವು ಉಂಟಾದಲ್ಲಿ 2 ಲಕ್ಷ ರೂಪಾಯಿವರೆಗೆ ಸಿಗುತ್ತೆ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ 18ರಿಂದ 70 ವರ್ಷ ಇರೋರು ಮಾಡಿಸ್ಬೋದು. ನಮ್ದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ 18ರಿಂದ 50 ವರ್ಷದೊಳಗೆ ಮಾಡಿಸ್ಬೇಕು. ಮಾಡಿಸಿದ ಮೇಲೆ 55 ವರ್ಷದವರೆಗೆ ನಾವು ಪ್ರೀಮಿಯಂನ ಕಟ್ಟಬಹುದು. 51ನೇ ವರ್ಷದಲ್ಲಿ ಹೊಸದಾಗಿ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಇದು ಕೂಡ ಡೆತ್ ಆದ 30 ದಿನದ ಒಳಗಾಗಿ ಕ್ಲೈಮ್ ಫಾರಮ್ನ ಕೊಡಬೇಕು. ಡೆತ್ ಆಗಿದ್ರೆ ಇಲ್ಲಿ ಡೆತ್ ಸರ್ಟಿಫಿಕೇಟ್ ಮಾತ್ರ ಕೇಳ್ತಾರೆ, ಇಲ್ಲಿ ಅಪಘಾತದಂತೆ ಏನಿಲ್ಲದೆ ಇರೋದ್ರಿಂದ ಡೆತ್ ಸರ್ಟಿಫಿಕೇಟ್ ಮಾತ್ರ ಸಾಕು. ಡಿಸಬಿಲಿಟಿ ಆದರೆ ಎಷ್ಟು ಪರ್ಸೆಂಟೇಜ್ ಡಿಸಬಿಲಿಟಿ ಆಗಿದೆ, ಡಿಸಬಿಲಿಟಿ ಫಾರಮ್ ಮಾತ್ರ ಸಾಕಾಗತ್ತೆ. ಸೊ ಇದಲ್ಲದೇನೆ ಪ್ರತಿ ಒಬ್ಬರಿಗೂ ಕೂಡ ಸುಲಭವಾಗಿ ಬ್ಯಾಂಕಿಂಗ್ ವ್ಯವಹಾರ ನಡೆಸಲಿಕ್ಕೆ ಒಂದು ರೂಪೇ ಕಾರ್ಡ್ ಅಂತಾರೆ ಕೆಲವರು, ಅಥವಾ ಕೆಲವರು ATM card ಅಂತಾರೆ, ಕೆಲವರು ಡೆಬಿಟ್ ಕಾರ್ಡ್ ಅಂತಾರೆ. ಒಟ್ಟಾರೆ ದುಡ್ಡು ತಗೊಳ್ಳಿಕ್ಕೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಆ ಕಾರ್ಡಿಗೆ ಕೂಡ ಅಪಘಾತ ವಿಮೆ ಇದೆ. ಸೊ ಹಾಗಾಗಿ ಅದು ಕಂಡೀಷನ್ ಏನಂದ್ರೆ ನೀವು ಆ ಕಾರ್ಡನ್ನು ಪ್ರತಿ ತಿಂಗಳು ಬಳಸಿರ್ಬೇಕು. ಸೊ ತಿಂಗಳಿಗೆ ಒಂದ್ಸಲ ಇದರ ಪೆಟ್ರೋಲ್ ಹಾಕ್ಸಕ್ಕೋ ಅಥವಾ ಯಾವುದೋ ಇದ್ರಲ್ಲಿ ಪರ್ಚೇಸ್ ಮಾಡೋಕ್ಕೋ ಸ್ವೈಪ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅಪಘಾತದ ಕಾರಣದಿಂದ ಡೆತ್ ಅಥವಾ ಡಿಸಬಿಲಿಟಿ ಆದರೆ ಅದರಲ್ಲೂ ಕೂಡ ನಿಮಗೆ 1 ಲಕ್ಷದವರೆಗೆ ವಿಮಾ ಮೊತ್ತ ಸಿಗ್ತದೆ. ಇದಲ್ಲದೇನೆ ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆ ಜಾರಿಗೆ ಬಂತಲ್ಲ, ಆ ಪೀರಿಯಡ್ ಅಲ್ಲಿ ಜನ್ಧನ್ ಅಂದ್ರೆ ಹೊಸದಾಗಿ ಖಾತೆ ಯಾರು ತೆಗೆದಿದ್ರಲ್ಲ, ಅಂದ್ರೆ 15 ಆಗಸ್ಟ್ 2014ರಿಂದ 26 ಜನವರಿ 2015 ಈ ಪೀರಿಯಡ್ ಅಲ್ಲಿ ಯಾರ್ಯಾರು ಅಕೌಂಟ್ ಓಪನ್ ಮಾಡಿದ್ರಲ್ಲ, ದಯವಿಟ್ಟು ಒಂದು ನೋಟ್ ಮಾಡಿ ಇಟ್ಕೊಳ್ಳಿ. ಯಾಕೆಂದ್ರೆ ಇವರಿಗೆ ಜೀವ ವಿಮೆ 30,000 ಸರ್ಕಾರದ ಕಡೆಯಿಂದ ಕೊಡ್ತಾ ಇದ್ದಾರೆ. ಸೊ ಈ ಪೀರಿಯಡ್ ಅಲ್ಲಿ ಇರ್ತಕ್ಕಂತಹ ಅಕೌಂಟ್ ಓಪನ್ ಮಾಡೋರು ಯಾವುದೇ ರೀತಿ ಡೆತ್ ಆದ್ರೂ ಕೂಡ 30,000 ರೂಪಾಯಿ ಅದು ಜೀವ ವಿಮೆ ಆಗಿರೋದ್ರಿಂದ ಆ ನಾಮಿನಿಗೆ ಸಿಗುತ್ತೆ ಅದು. ಸೊ ಇದೊಂದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಇಷ್ಟು ನಮಗೆ ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಬರ್ತದೆ. ಇದಲ್ಲದೇನೆ ನಿಮಗೆ ಪೋಸ್ಟ್ ಆಫೀಸ್ನಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಕಿಸಾನ್ ವಿಕಾಸ್ ಪತ್ರ ಆಗ್ಬೋದು. ಹಾಗೆ ಮಹಿಳೆಗೆ ಮಹಿಳಾ ಸಮ್ಮಾನ್ ನಿಧಿ ಅಂತ ಹೇಳಿ ಹೇಗೆ ಹೆಣ್ಣು ಮಕ್ಕಳಿಗೆ ಹೈಯೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾರೋ ಅದೇ ತರ ಇವರಿಗೆ ನಾರ್ಮಲ್ಗಿನ್ನ 0.5% ಬಡ್ಡಿ ದರವನ್ನ ಜಾಸ್ತಿ ಕೊಟ್ಟು ಒಂದು ವಿಶೇಷವಾದಂತಹ 1.5 ಲಕ್ಷದವರೆಗೆ ನೀವು ಹೂಡಿಕೆ ಮಾಡ್ತಕ್ಕಂತಹ ಸ್ಕೀಮ್ ಪೋಸ್ಟ್ ಆಫೀಸ್ನಲ್ಲಿದೆ. ಅದರ ನಂತರ ಸೀನಿಯರ್ ಸಿಟಿಸನ್ಗೆ ನೀವೆಲ್ಲೇ ಹೂಡಿಕೆ ಮಾಡಿದ್ರೂ ಕೂಡ ಬಡ್ಡಿ ದರ 0.75ವರೆಗೂ ಕೆಲವೊಂದು ಸಂಸ್ಥೆಯಲ್ಲಿ ಹೆಚ್ಚಿನ ಹಣವನ್ನ ಕೊಡ್ತಾರೆ.
ಸೊ ನಿಮಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ಇದ್ರೆ ಇವನ್ ಬಸ್ಗಳಲ್ಲಿ ಕೂಡ ಕನ್ಸೆಷನ್ ಇದೆ, ಟ್ರೈನಲ್ಲಿ ಕೂಡ ಕನ್ಸೆಷನ್ ಇದೆ, ಹಾಗೇನೆ ಬ್ಯಾಂಕಲ್ಲಿ ಕೂಡ ಹೆಚ್ಚಿನ ಬಡ್ಡಿ ದರ ಸಿಗ್ತದೆ. ಸೊ ಈ ಥರ ನೀವು ಮಾಸಿಕ ಉಳಿತಾಯ ಮಾಡ್ತೀವಿ ಅಂದರೆ RD account ಇದೆ, ವಾರ್ಷಿಕ ಉಳಿತಾಯ ಮಾಡ್ಬೋದು, ಅಥವಾ ನಾವು ಲಂಸಮ್ ಇಟ್ಟು ವರ್ಷ ವರ್ಷ ಬಡ್ಡಿ ತಗೊಳ್ಬೋದು, ಇಲ್ಲ ಬಡ್ಡಿ ಸಮೇತ ಒಟ್ಟಿಗೆ ತಗೊಳ್ತಕ್ಕಂಥ ಸರ್ಟಿಫಿಕೇಟ್ ಡಿಪಾಸಿಟ್ಗಳೆಲ್ಲವೂ ಕೂಡ ನಿಮಗೆ ಎಲ್ಲ ಹಣಕಾಸು ಸಂಸ್ಥೆಗಳಲ್ಲಿ ಸಿಗ್ತದೆ.
ಮ್ಯಾಮ್, ಇಷ್ಟು ಹೊತ್ತು ಬದುಕು ಮತ್ತೆ ಉಳಿತಾಯ ಅನ್ನತಕ್ಕಂಥ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನು ಒದಗಿಸಿಕೊಟ್ಟಿದ್ದೀರಾ. ಅದಕ್ಕಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಮ್ಯಾಮ್.
ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ dharmathala ಸಂಸ್ಥೆಯವರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
ವೀಕ್ಷಕರೇ, ಇಷ್ಟು ಹೊತ್ತು ಬದುಕು ಮತ್ತು ಉಳಿತಾಯ ಎನ್ನುವ ವಿಷಯದ ಬಗೆಗೆ ಸಾಕಷ್ಟು ಮಾಹಿತಿಗಳನ್ನ ಪಡೆದುಕೊಂಡಿದ್ದೇವೆ. ಇಂತಹ ಇನ್ನೊಂದು ಕಾರ್ಯಕ್ರಮದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಜನಜಾಗೃತಿ ವೇದಿಕೆಯ ಸರ್ವ ಸದಸ್ಯರ ಸಮಾವೇಶ ನೆರವೇರಿತು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ಆಯೋಜಿಸಲಾದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪರಮಪೂಜ್ಯ dr d veerendra heggade ವಹಿಸಿದರು. ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು ಉದ್ಘಾಟಿಸಿದ ಕಾರ್ಯಕ್ರಮದಲ್ಲಿ ಶ್ರೀಮತಿ ಶ್ರದ್ಧಾ ಅಮಿತ್ ಅವರು ಕತ್ತಲ ಕುಡುಕರ ಬೆಳಕಿನ ಮಕ್ಕಳು ಎಂಬ ಕೃತಿಯನ್ನ ಬಿಡುಗಡೆ ಮಾಡಿದರು. ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಪರಿಕಲ್ಪನೆಯಂತೆ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ SSLC ವಿದ್ಯಾರ್ಥಿಗಳಿಗೆ ಉಚಿತ ಟ್ಯೂಷನ್ ಕ್ಲಾಸ್ಗಳನ್ನ ಆಯೋಜಿಸಲಾಗುತ್ತಿದೆ. Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ಕಾರ್ಯಕ್ಷೇತ್ರದ jnanavikasa ಕೇಂದ್ರಗಳ ಸದಸ್ಯರ ಮಕ್ಕಳಿಗೆ ರಾಜ್ಯಾದ್ಯಂತ SSLC ಪರೀಕ್ಷಾ ಸಮಯದಲ್ಲಿ ಕಲಿಕೆಗೆ ನೆರವಾಗಲು ಉಚಿತವಾಗಿ ಟ್ಯೂಷನ್ ಕ್ಲಾಸ್ಗಳನ್ನ ಆಯೋಜಿಸಲಾಗುತ್ತಿದೆ. ನುರಿತ ಸಂಪನ್ಮೂಲ ವ್ಯಕ್ತಿಗಳು, ಶಿಕ್ಷಕರು, ನಿವೃತ್ತ ಶಿಕ್ಷಕರು ಹಾಗೂ ಜ್ಞಾನದೀಪ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಉಚಿತ ಟ್ಯೂಷನ್ಗಳನ್ನ ನೀಡುವುದರ ಮೂಲಕ ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಲು ನೆರವಾಗುತ್ತಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವರ್ಲ್ಡ್ ಬ್ಯಾಂಕ್ ಹಾಗೂ ಬಿಲ್ಗೇಟ್ಸ್ ಸಂಸ್ಥೆಯ ಅಧಿಕಾರಿ ವರ್ಗದವರು ಪರಮಪೂಜ್ಯ dr d veerendra heggade ಭೇಟಿ ಮಾಡಿದರು. ಪರಮಪೂಜ್ಯ dr d veerendra heggade ಅವರನ್ನು ವರ್ಲ್ಡ್ ಬ್ಯಾಂಕ್ನ ಶ್ರೀಯುತ ಅಮಿತ್ ಅರೋರಾ, ಬಿಲ್ಗೇಟ್ಸ್ ಸಂಸ್ಥೆಯ ಶ್ರೀಯುತ ಅಂಜನಿ ಕುಮಾರ್ ಹಾಗೂ ಸಾಧನ್ ಸಂಸ್ಥೆಯ ಶ್ರೀಯುತ ನೀರಜ್ ಪೋಖರಿಯಾಲ್ ಅವರು ಭೇಟಿ ಮಾಡಿದರು. ಈ ಸಂದರ್ಭ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಭೇಟಿ ನೀಡಿದ ತಂಡ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ SS ಅವರೊಂದಿಗೆ ಯೋಜನೆಯ ಮಾದರಿ ಕಾರ್ಯಕ್ರಮಗಳ ಕುರಿತಾಗಿ ಚರ್ಚಿಸಿತು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.